ಹೆಲೋ, ನಮಸ್ಕಾರ, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಚೆನ್ನಾಗಿದ್ದೀನಿ, ಬಟ್ ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದೀನಿ. ಯಾಕೆ ಅಂದರೆ ಇವತ್ತು ನಾನು ನನ್ನ ಮಗ ನಮ್ಮ ಮನೆ ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇವಾಗ ನೋಡಿ ಎಲ್ಲ ಕಳ್ಸೋದಕ್ಕೆ ನಿಂತಿದ್ದಾರೆ. ಯಾಕೆ ಅಂತ ಅಂದರೆ, ಮನೆ ಬಿಟ್ಟು ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ತುಂಬ ಜನ ಸ್ಕೆಚ್ ಮಾಡಿ ನಮ್ಮನ್ನು ಅವ್ರ ಮನೆಯಿಂದ ಹೊರಗಡೆ ಹಾಕ್ತಿದ್ದಾರೆ. ಯಾರ್ಯಾರು ಅಂತ ತೋರಿಸ್ತೀನಿ ತಾಳಿ. ನೋಡಿ, ಇವ್ರುಗಳೇ ನನ್ನನ್ನು ಸ್ಕೆಚ್ ಮಾಡಿ ಮನೆಯಿಂದ ಹೊರಗಡೆ ಕಳಿಸ್ತಾ ಇದ್ದಾರೆ. ನಮ್ಮನೆ ವಿಪರೀತ ಕಂಬಳಿ ಹುಳಗಳಾಗ್ಬಿಟ್ಟಿದೆ. ಯಾವ ಲೆವೆಲ್ಗೆ ಅಂದರೆ ನನಗೆ ಅದು ನೋಡಿದ್ರೆ ಸಾಕು ಮೈ ಜುಮ್ ಅಂತಿದೆ. ಯೂಶ್ವಲಿ ನನಗೆ ಬೆಡ್ ಮೇಲೆ ಸ್ವಲ್ಪ ಕಾಲು ಹೊರಿಸ್ದೆ ಮಲಗಿದ್ರೇ ಸಾಕು, ನನಗೆ ಮೈಯೆಲ್ಲ ಕಡ್ತಾ ಬರುತ್ತೆ. ಅಂಥದ್ರಲ್ಲಿ ಇಷ್ಟೊಂದು ಕಂಬಳಿ ಹುಳ ಆಗಿದೆ, ಎಲ್ಲ ಕಡೆ ಪಿತ ಪಿತ ಅಂತಿದೆ. ಸೊ ಹಾಗಾಗಿ ಔಷಧಿ ಹೊಡೆಯೋದಕ್ಕೆ ಅರೇಂಜ್ ಮಾಡಿದ್ದಾರೆ. ಸೊ ಅವರೆಲ್ಲ ಮನೆ ಸುತ್ತ ಎಲ್ಲ ಸ್ಪ್ರೇ ಮಾಡ್ಕೊಂಡ್ ಬರ್ತಿದ್ದಾರೆ. ಸೊ ಮಗು ಇದೆ ಅಲ್ಲ, ಹಾಗಾಗಿ ಈಗ ನಾನು ಮನೆ ಬಿಟ್ಟು ಆಚೆ ಹೋಗ್ತಾ ಇದ್ದೀನಿ. ಅದಕ್ಕೆ ಹೇಳಿದ್ದು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿ. ಸೊ ಇವಾಗ ಫಸ್ಟ್ ಟೈಮ್ ನನ್ನ ಮಗ ನಾನು ನಮ್ಮ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ ಅಲ್ಲ ಕಂದ? ಸೊ ಎಸ್, ತೋರಿಸ್ತೀನಿ. ಇದು ನನಗೆ ಬುದ್ಧಿ ಬಂದ್ಮೇಲೆ ನಮ್ಮ ಮನೇಲಿ ಇದು ಈ ಥರ ಮೂರನೇ ಸಲ. ಅವಾಗ ಒಂದ್ಸಲ ಈ ಥರ ಇದೇ ಥರ ಕಂಬಳಿ ಹುಳ ಬಂದಿತ್ತು. ಸೊ ಅದಾದಮೇಲೆ ನಮ್ಮ ಮದುವೆ ಆದ ವರ್ಷದಲ್ಲಿ ಇದೇ ಥರ ಕಂಬಳಿ ಹುಳ ಆಗಿತ್ತು. ಸೊ ಇವಾಗ ನನ್ನ ಮಗ ಹುಟ್ಟಿದ ವರ್ಷದಲ್ಲಿ ಮತ್ತೆ ಇದೇ ಥರ ಕಂಬಳಿ ಹುಳ ಆಗಿದೆ. ಸೊ ಗೊತ್ತಿರುತ್ತೆ, ಯೂಶಲಿ ನನಗೆ ಆಗಲ್ಲ, ಮಗು ಅಂತಲ್ಲ ನನಗೆ ಆಗಲ್ಲ, ಹೌದು. ಸೊ ಹಂಗಾಗಿ ಇವಾಗ ಔಷಧಿ ಹೊಡ್ಕೊಂಡ್ಬರ್ತಿದ್ದಾರೆ. ಮಗುಗದು ಸ್ಮೆಲ್ಲೆಲ್ಲ ಆಗಲ್ಲ ಅಲ್ಲ. ಸೊ ನಮ್ಮ ಪಕ್ಕದ ಮನೆಗೆ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ಹೇಗಿರುತ್ತೆ ಅಂತ ಹೇಳಿ. ಎಲ್ಲ ಕಂದ ಸಂಜೆವರೆಗೂ ಅಲ್ಲೇ ಇದ್ದು ಎಂಜಾಯ್ ಮಾಡ್ಕೊಂಡು ಬರ್ತೀವಿ.
ಸೊ ಎಸ್, ಈಗಂತೂ ಕಂಬಳಿ ಹುಳ ಸೀಸನ್ ಥರ ಆಗೋಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಕಂಬಳಿ ಹುಳ, ಯಾರ ಮನೆ ನೋಡಿದ್ರು ಕಂಬಳಿ ಹುಳ. ಒಂದು ಕಂಬಳಿ ಹುಳ ನೋಡಿದ್ರೇ ಮೈಯೆಲ್ಲ ಜುಮ್ ಅನ್ನತ್ತೆ. ಅಂಥದ್ರಲ್ಲಿ ಈ ರಾಶಿ ರಾಶಿ ಕಂಬಳಿ ಹುಳಗಳೆಲ್ಲ ಓಡಾಡ್ತಿದೆ. ಅದರಲ್ಲೂ ಹಂಚಿನ ಮನೆ ಅಂತ ಅಂದರೂ ಸರ್ವೇ ಸಾಮಾನ್ಯ. ಬಟ್ ನನಗೆ ತಿಳಿದ ಮಟ್ಟಿಗೆ ಇದು ನಮ್ಮ ಮನೆಯಲ್ಲಿ ಇಷ್ಟೊಂದೆಲ್ಲ ಕಂಬಳಿ ಹುಳ ಆಗಿರೋದು ಮೂರನೇ ಸಲ. ಸಾಲದಕ್ಕೆ ಮಗು ಕೂಡ ಇದೆ, ಹಾಗಾಗಿ ಈಗೆಲ್ಲ ಔಷಧಿ ಎಲ್ಲ ಸ್ಪ್ರೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಟಚ್ ವುಡ್ ಏನಂತ ಅಂದರೆ ಎಲ್ಲ ಕಡೆ ಕಂಬಳಿ ಹುಳಗಳಿಲ್ಲ ನಮ್ಮ ಮನೆಯಲ್ಲಿ. ಅಂದರೆ ಪೂರ್ತಿ ನಮ್ಮ ಮನೆ ಎಷ್ಟಿದೆ ಅಷ್ಟೆಲ್ಲ ಅಲಗೆ ಸೇವೆ ಎಲ್ಲ ಮಾಡಿದ್ದಾರೆ. ಸೊ ಕೆಳಗಡೆಯಿಂದ ಒಂದು ಧೂಳು ಕೂಡ ಬೀಳಲ್ಲ ಮೇಲ್ಗಡೆಯಿಂದ. ಬಟ್ ಏನಂದರೆ ಈ ಅಂಗಳದಲ್ಲಿ ಬೆಳಕು ಜಾಸ್ತಿ ಎಲ್ಲೆಲ್ಲಿರುತ್ತೆ, ಸುತ್ತ ಸೂರ್ಕಟ್ಟಿನಲ್ಲಿ ಕಂಬಳಿ ಹುಳಗಳು ಜಾಸ್ತಿ ಆಗೋಗ್ಬಿಟ್ಟಿದೆ. ಬಟ್ ಆದರೂ ಏನಂತ ಅಂದರೆ ಅದು ಹರ್ಕೊಂಡು ಬಂದುಬಿಟ್ರೆ ಅಥವಾ ಅದ್ರ ಕೂದಲು ಗಾಳಿಗೆ ಒಂದು ಸ್ವಲ್ಪ ಅಲುಗಾಡಿದ್ರೂ ಅದು ಮೈ ಸೋಕಿದ್ರು ಕೂಡ ಮೈಯೆಲ್ಲ ಉರಿಯೋದಕ್ಕೆ ಶುರು ಆಗೋಗ್ಬಿಡುತ್ತೆ. ಹಾಗಾಗಿ ಇವಾಗ ಸ್ಪ್ರೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಪೂರ್ತಿ ನಮ್ಮ ಮನೆ ಪೂರ್ತಿ ಎಲ್ಲ ಕಡೆ ಅಲ್ಲಿಗೆ ಸೇವೆ ಇದೆ. ಸಾಲದಕ್ಕೆ ಅಲ್ಲೆಲ್ಲ ಧೂಳು ಎಲ್ಲೂ ಉದುರದೇ ಇರೋ ಥರ ಪಟ್ಟಿ ಎಲ್ಲ ಹಾಕಿದ್ದಾರೆ. ಇದೆಲ್ಲ ನಮ್ಮ ಮುತ್ತಾತನ ಕಾಲನಲ್ಲೇ ಮಾಡಿರೋ ಅಂಥದ್ದು. ಸೊ ಹಾಗಾಗಿ ಭಯ ಏನಿಲ್ಲ. ಬಟ್ ಏನಂದರೆ ಒನ್ಸ್ ಮನೆ ಸುತ್ತ ಎಲ್ಲ ಸ್ಪ್ರೇ ಮಾಡಿಸಿ ಅಂಗ್ಳಕ್ಕೆಲ್ಲ ಸ್ಪ್ರೇ ಮಾಡಿಸ್ಬೇಕು, ಮಗು ಇದೆ ಅಲ್ಲ.
ಜೊತೆಗೆ ನಮ್ಮನೆ ಎಲ್ಲ ಕಡೆ ಫುಲ್ಲು ಸೆಕ್ಯೂರಿಟಿ ಚೆನ್ನಾಗಿದೆ, ಇಲ್ಲೇನು ಕಂಬಳಿ ಹುಳಗಳಿಲ್ಲ. ಬಟ್ ಆದರೂ ಏನಂದರೆ ಕಂಬಳಿ ಹುಳದ್ದು ಅದು ಪುಕ್ಕಗಳಿರುತ್ತಲ್ಲ, ಅದೊಂಚೂರು ಗಾಳಿಗೆ ಅಲ್ಗಾಡ್ತು ಅಂದರೆ, ಅದೊಂಚೂರು ಮೈಗೆ ಸೋಕ್ತು ಅಂದರೆ ಸಾಕು, ಮೈಯೆಲ್ಲ ಉರಿಯುತ್ತೆ. ಸೊ ಏನಪ್ಪ ಮಾಡೋದು ಅನ್ನೋ ಥರ ಆಗ್ತಿದೆ. ನೋಡೋಣ, ಔಷಧಿ ಮೊದಲೇ ಹೊಡಿಸ್ಬೇಕು ಅಂದ್ಕೊಂಡ್ವಿ, ಬಟ್ ಅದೊಂಥರ ಅಮ್ಮ ಇದ್ದಾಗೆ ಔಷಧಿ ಹೊಡಿಸ್ಬಿಟ್ರೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳಿದ್ರು. ಬಟ್ ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂತ ನೋಡಿದ್ವಿ ಒಂದು ವೀಕಿಂದ, ಬಟ್ ಆಗಲೇ ಇಲ್ಲ. ಸೊ ಹಾಗಾಗಿ ರಾತ್ರಿ ನಮ್ಮ ಅಂಕಲ್ಗೆ ಹತ್ಕೊಂಡು ಕಾಲ್ ಮಾಡಿದೆ, ನಂಗೆ ಇರೋಕ್ಕಾಗ್ತಿಲ್ಲ ಅಂತ ಹೇಳಿ. ಸೊ ಇವಾಗ ಔಷಧಿ ಹೊಡೆಯೋದಕ್ಕೆ ಅರೇಂಜ್ ಮಾಡಿದ್ದಾರೆ. ಸೊ ಈಗ ನಾನು ನನ್ನ ಮಗ ಎಲ್ಲಿಗೆ ಹೋಗೋದು ಮಗನೇ? ದೊಡ್ಡಮ್ಮ ಮನೆಗೆ ಹೋಗೋಣ. ಸೊ ಎಸ್, ಬನ್ನಿ ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತ ಹೇಳಿ ತೋರಿಸ್ತೀನಿ.
ಸೊ ಫೈನಲಿ ನಾನು ನನ್ನ ಮಗ ಮನೆಯಿಂದ ಹೊರಟ್ವಿ. ಎಲ್ಲಿಗೆ ಅಂದರೆ ಪಕ್ಕದ ಮನೆಗೆ ಹೋಗ್ತಾ ಇದ್ದೀವಿ, ಅನುಷಕ್ಕ ಅವ್ರ ಮನೆಗೆ. ಅಂದರೆ ಸ್ಪ್ರೇ ಮಾಡ್ಕೊಬಂದಿರ್ತಾರಲ್ವ, ಅದೆಲ್ಲ ಔಷಧಿದು ಸ್ಮೆಲ್ ಇರುತ್ತೆ. ಸೊ ಆ ಸ್ಮೆಲ್ಲೆಲ್ಲ ಕಮ್ಮಿ ಆಗೋವರೆಗೂ ಅನುಷಕ್ಕ ಅವ್ರ ಮನೆ ಇದ್ದು ಬರೋಣ ಅಂಥೇಳಿ. ಸೊ ಸುಮಾರು ದಿನ ಆಗ್ಬಿಟ್ಟಿತ್ತು ಈ ಥರ ಆಚೆ ಬಂದು. ಅಂದರೆ ಎಲ್ಲರೂ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಮಾತ್ರ ಬರ್ತಿದ್ದೆ, ಇನ್ನು ಈ ಥರ ಆಚೆ ಎಲ್ಲ ಬರೋದಕ್ಕೆ ನಮ್ಮಮ್ಮ ಬಿಡ್ತಿರ್ಲಿಲ್ಲ. ಸೊ ಫೈನಲಿ ಇವತ್ತು ನಾನು ನಮ್ಮ ಮಗ ಆಚೆಗೆ ಬಂದು ಪಕ್ಕದ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಸ್ಪ್ರೇ ಮಾಡ್ಕೊ ಬರ್ತಿದ್ದಾರೆ. ಏನಂದರೆ ನಮ್ಮನೆ ತುಂಬ ದೊಡ್ಡ ಮನೆ, 3 ಪೋರ್ಷನ್ ಇದೆ. ಅದೆಲ್ಲ ಒನ್ಸು 2 ಸಲ ಸ್ಪ್ರೇ ಮಾಡಿ ಅಂತ ಹೇಳಿದಾರಂತೆ. ಅದೆಲ್ಲ 2 ರೌಂಡ್ ಸ್ಪ್ರೇ ಮಾಡಿ ಆ ಸ್ಮೆಲ್ಲೆಲ್ಲ ಹೋಗೋಷ್ಟರಲ್ಲಿ ಖಂಡಿತ ಸಂಜೆ ಆಗುತ್ತೆ. ಸೊ ಸಂಜೆವರೆಗೂ ಫುಲ್ ಹರಟೆ ಹೊಡ್ಕೊಂಡು ಒಂದಿಷ್ಟು ಹಳೆ ನೆನಪುಗಳೆಲ್ಲ ರೀಕಾಲ್ ಮಾಡ್ಕೊಳ್ಳೋದು. ಇದೇ ಅನುಷಕ್ಕ ಅವ್ರ ಮನೆ. ನನ್ನ ಚೈಲ್ಡ್ಹುಡ್ ಡೇಸ್ನ ಸಾಕಷ್ಟು ಮೆಮೊರೀಸ್ ಇಲ್ಲಿದೆ. ಸೊ ಬನ್ನಿ ಒಂದೊಂದೇ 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 ಹೇಳ್ತಾ ಹೋಗ್ತೀನಿ. ಸೊ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, like, share, comment and subscribe ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ let's get in. ಇವಾಗ ಮನೆ ಒಳಗಡೆ ಹೋಗೋಣ. ನೋಡಿ, ಇಲ್ಲೇ ಅಕ್ಕಪಕ್ಕದಲ್ಲೇ ಇರೋವಂಥದ್ದು. ಸೊ ನಮ್ಮಮ್ಮ ನಿಂತ್ಕೊಂಡಲ್ಲಿ ಔಷಧಿ ಎಲ್ಲ ಕಲಸೋದಕ್ಕೆ ಹೇಳ್ತಾ ಇದ್ದಾರೆ. ಎಸ್, ಇವಾಗ ಬನ್ನಿ ಒಳಗಡೆ ಹೋಗೋಣ.
ದೊಡ್ಡಮ್ಮ, ನಾವೇ ಬಂದ್ವಿ ನಿಮ್ಮನ್ನ ನೋಡೋದಿಕ್ಕೆ.
ಯಾರು ಯಾರು ಬಂದ್ರು ನಮ್ಮ ಮನೆಗೆ ಇವತ್ತು? ನ್ಯೂ ಗೆಸ್ಟ್ ಯಾರು ಬಂದ್ರು? ಯಾರು ಬಂದ್ರು? ಔಷಧಿ ಹೊಡೆಯಕ್ ಬರ್ಬೇಕಾಯ್ತಾ ಇವತ್ತು?
ಸೊ ಸುಮಾರು ದಿನದಿಂದ ಅನುಷಕ ಹೇಳ್ತಾಯಿದ್ರು, ಬಾ ಇನ್ನೂ ಪಾಪುನ ಎಷ್ಟು ದಿನ ಮನೆ ಒಳಗಡೆನೇ ಇಟ್ಕೊಂಡಿರ್ತೀಯ, ಬಾ ಬೇಜಾರಾಗುತ್ತೆ, ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ. ಸೊ ಬಂದೇ ಇರಲಿಲ್ಲ, ಫೈನಲಿ ಇವತ್ತು ಬಂದಿದ್ದೀನಿ. ಅದಕ್ಕೆ ಅಕ್ಕ ರೇಗಿಸ್ತಾ ಇದ್ದಾರೆ, ಔಷಧಿ ಹೊಡಿತಾ ಇರೋದಕ್ಕೆ ಇವತ್ತು ಬರೋಂಗಾಯ್ತು ನೋಡು ಅಂತ ಹೇಳಿ. ಸೊ ಯೂಶ್ವಲಿ ಇವಾಗ ಬಾಣಂತಿ ಇದ್ದೀನಿ ಅಂತ ಅಲ್ಲ, ಯಾವಾಗಲೂ ಅಷ್ಟೇ, ನಾವು ಮನೆ ಒಳಗಡೆ ಸೇರ್ಕೊಂಬಿಟ್ರೆ ನಾವು ಹೊರಗಡೆ ಬರೋದು ಕಮ್ಮಿನೇ. ಕೂತ್ಕೊಂಡ್ರೆ ಸಂಜೆ ಟೈಮ್ ಸ್ವಲ್ಪ ಜಗಲಿ ಕಟ್ಟೆ ಮೇಲೆ ಕೂತ್ಕೊತೀವಿ ಅಷ್ಟೇ. ಸೊ ನಾವು ಅವ್ರ ಮನೆ ಹೋಗೋದು ಇವ್ರ ಮನೆ ಹೋಗೋದು ಅದೆಲ್ಲ ಮಾಡಲ್ಲ. ಅನುಷಕ್ಕನೂ ಅಷ್ಟೇ, ಅವ್ರು ಬಂದರೆ ನಮ್ಮ ಮನೆಗೆ ಅದು ಒಂದು 15 ಡೇಸ್ ಒನ್ಸ್, ಇಲ್ಲ ನಾವು ಬಂದರೆ ಇವ್ರ ಮನೆಗೆ ಬರ್ತೀವಿ. ಸೊ ಫೈನಲಿ ಇವತ್ತು ಬಂದಿದ್ದೀವಿ ನೋಡಿ. ಇನ್ನು ಇವ್ರು ಬಂದು ಅನುಷಕ್ಕ ಅವ್ರ ಅಜ್ಜಿ, ಇವಾಗ ರೀಸೆಂಟಾಗಿ ತೀರ್ಕೊಂಡ್ರು ಒಂದು 3 ಮಂತ್ಸ್ ಬ್ಯಾಕ್. ಇನ್ನು ಇವರು ತಾತನ ಮಾತಾಡಿಸ್ತೀನಿ. ತಾತಂಗೆ ಎಷ್ಟು ಏಜ್ ಆಗಿದೆ ಗೊತ್ತಾ, ಬಟ್ ಆದರೂ ಎಷ್ಟು ಇಂಡಿಪೆಂಡೆಂಟಾಗಿ ಲೈಫ್ ಲೀಡ್ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ.
ಅಜ್ಜಿ ಪ್ಲೇಸ್ ಇದು. ಅಜ್ಜಿ ಈಗ 3 ತಿಂಗಳಾಯ್ತಲ್ಲ, 3 ತಿಂಗಳು.
June, July, August, September, 4 ತಿಂಗಳು ಆಗೋಯ್ತು ಕಣೆ ಹರ್ಷಿ.
ಅಜ್ಜಿ ಯಾವಾಗಲೂ ಇದೇ ಪ್ಲೇಸ್. ಇಲ್ಲೊಂದು ಕಾಟ್ ಇತ್ತು, ಇಲ್ಲಿ ಮಲ್ಕತ್ತಿದ್ರು. ಹಾಂ, ಹೌದಾ?
4 ತಿಂಗಳಾಯ್ತು. 21ನೇ ತಾರೀಕು ಬಂದ್ರೆ 4 ತಿಂಗಳು.
ನಾವು 3 ತಿಂಗಳಿಗೆ ಅವನು ಫೋಟೋ ಶೂಟ್ ಮಾಡಿಸಿದ್ದು. ಹಾಂ, ಈಗ 6 ತಿಂಗಳಾಗೈತೆ.
ಅದೇ. ಈಗ 21 ಬಂದ್ರೆ ಇನ್ನೇನ್ 4 ತಿಂಗಳು. ಜೂನಲ್ಲಿ, ಜೂನ್ 21 ತಾನೆ ಹೊಸ ತೆಗಿದು.
ಎಲ್ಲಿಗೆ ಬಂದಿದ್ಯಾ ಮಗನೇ? ಎಲ್ಲಿಗೆ ಬಂದಿದ್ಯಾ ನೀನು?
ರೌಂಡ್ ನೋಡಿ.
ಯಾರ ಹತ್ರ ಇದೀಯ ನೀನು? ಮನ್ವಿ ಅಕ್ಕ ಇಲ್ಲ ಇದ್ದಿದ್ರೆ ಇಷ್ಟರಲ್ಲಿ
ನಾವ್ ಕರೆದ್ರೆ ಬರ್ತಿರ್ಲಿಲ್ಲ ನೋಡು, ಔಷಧಿ ಹೊಡಿಯೋದಕ್ಕೆ ಹೆಂಗ್ ಬಂದ್ರು.
ಕಾಣಿಸಲ್ಲ.
ಆಯ್ತು, ಈಗ ಕಾಣ್ತದೆ.
ಇವರು ತಾತ, ಹೀರೋ ಇವರು ತಾತ ರೇಷ್ಮೆ ಇಲಾಖೆಯಲ್ಲಿ ಕೆಲಸದಲ್ಲಿದ್ರು ಅಲ್ವಾ ತಾತ? ಎಷ್ಟು ವರ್ಷ ನಿಮಗೆ?
ನನಗೆ 93 ಆಯ್ತು, 94ನೇ ವರ್ಷ.
94ನೇ ವರ್ಷ. ಆದರೂ ಎಷ್ಟು ಇಂಡಿಪೆಂಡೆಂಟ್ ಆಗಿರ್ತಾರೆ ಗೊತ್ತಾ? ಎಲ್ಲಾನು ಅಷ್ಟೇ, ಅವರೇ ಇಂಡಿಪೆಂಡೆಂಟಾಗಿ ಮಾಡ್ಕೋತಾರೆ. ಈಗ ಅಜ್ಜಿ ತೀರ್ಕೊಬಿಡ್ತು, 3 ತಿಂಗಳಾಯ್ತು. ಆಯಿತು, ಮಲ್ಕೊಳ್ಳಿ.
ಯಾರಪ್ಪ ಅದು?
ವಿಡಿಯೋ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡ್ತಿದ್ದೀನಿ ನನಗೇನೆ.
ಆ ಯಾರಿಗೆ ಬೇರೆ ಮಾಡ್ಕೋತೀಯ?
ಹಾಂ
ಮಾಡ್ಕೊ ಅದಕ್ಕಿಂತ ನಿಮ್ಮ ಮಗನ ಹೆಸರೇನು ಇಟ್ಕೊತಿದ್ದೀರಿ?
ಹಾಂ, ಹೆಸರು ಇನ್ನೂ ಇಟ್ಟಿಲ್ಲ.
ಇಲ್ವಾ?
ಹ್ಞೂ
ಹಂಗೆ ಮಾಡ್ತಿದ್ದೀರಾ?
ಹ್ಞೂ ಎಷ್ಟು ಬ್ರಿಲಿಯಂಟ್ ಅಂದರೆ ನನಗೆ ಡಿಬೇಟ್ ಕಾಂಪಿಟೇಷನ್ಗೆ ಹೋಗ್ಬೇಕಾದ್ರೆ ಎಲ್ಲ ಪಾಯಿಂಟ್ಸ್ ಇವರೇ ಹಾಕ್ಕೊಡ್ತಿದ್ದಿದ್ದು. ಇವರು ಹೀರೋಯಿನ್ ಇಲ್ಲಿದ್ದಾರೆ. ಈಗ ಒಂದು 3 ತಿಂಗಳಾಯಿತು.
ಸೊ ಕೇಳಿದ್ರಲ್ಲ, ತಾತಂಗೆ 94 ವರ್ಷ ಆಗಿದೆ, ಆದರೂ ಅವರಿಗೆ ಎಷ್ಟು ಚೆನ್ನಾಗಿದೆ ಅವ್ರ ಮೆಮೊರಿ ಪವರ್ ಅಂತ ಹೇಳಿ. ಆ್ಯಂಡ್ ನನಗೆ ಒಂದು ನೆನಪಿದೆ. ಸೊ ಮುಂಚೆ ಎಲ್ಲ ನಾನು ಡಿಬೇಟ್ ಕಾಂಪಿಟೇಷನ್ಗೆ ಹೋಗ್ಬೇಕಾದ್ರೆ ಒಂದು ತಾತನ ಹತ್ರನೂ ಕೂಡ ಕೆಲವೊಂದು ಸಜೆಷನ್ಸ್ ತೊಗೊತಾ ಇದ್ದೆ. ಸೊ ತಾತ ಬಂದು ಬ್ರಿಲಿಯಂಟ್ ಇದ್ದಾರೆ. ನನಗೆ ಕೇಳಿದರು ಅವರು, ನೀನು ಪರ ಮಾತಾಡ್ತೀಯಾ ವಿರೋಧ ಮಾತಾಡ್ತೀಯಾ ಅಂತೇಳಿ. ಸಮಥಿಂಗ್ ನಾನು ಪರ ಅಥವಾ ವಿರೋಧ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಅವಾಗ ನನಗೆ ಹೇಳಿದರು, ಇಲ್ಲ, ನೀನು ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಮಾತಾಡಬೇಕಾದ್ರೆ ನೀನು ಅದರ ಪರ ವಿರೋಧ ಎರಡೂ ಕೂಡ ತಿಳ್ಕೊಂಡಿರಬೇಕು, ಅದರ ಸಾಧಕ ಬಾಧಕಗಳು ಎರಡೂ ಕೂಡ ನಿನಗೆ ತಿಳಿದಿರಬೇಕು, ಆಗ ಮಾತ್ರ ನಿನಗೆ ಅದರ ವಿಷಯ ಮಂಡನೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿದರು. ಸೊ ನನಗೂ ಅದು ಸರಿ ಅಂತ ಅನ್ನಿಸ್ತು. ಯಾವುದೇ ವಿಚಾರ ಆದರೂ ಪೂರ್ತಿಯಾಗಿ ತಿಳಿದಿರಬೇಕು, ಅದು ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಕೂಡ ತಿಳ್ಕೊಂಡಿರಬೇಕು ಅಂತ ಹೇಳಿ. ಸೊ ಅದನ್ನು ನಾನು ಕೊನೆಯವರೆಗೂ ಫಾಲೋ ಮಾಡ್ತಾ ಇದ್ದೆ. ಸೊ ಅದೊಂದು ನೆನಪಿಗೆ ಬಂತು. ಆ್ಯಂಡ್ ಅವ್ರ ಜೀವನದಲ್ಲಿ ಎಷ್ಟು ಡಿಸಿಪ್ಲಿನ್ಡ್ ಆಗಿದ್ದಾರೆ ಅಂತ ಅಂದರೆ, ಅವ್ರ ಹೆಲ್ತನ್ನು ಅವ್ರು ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾರೆ ಅಂದರೆ, ನಾನು ಆಗಲೇ ಹೇಳಿದೆ ತಾತ ಬಂದು ತುಂಬ ಇಂಡಿಪೆಂಡೆಂಟ್ ಅಂತ ಅಂದ್ಬಿಟ್ಟು. ಸೊ ಯಾಕೆ ಅಂದರೆ ನಾನು ಇದುವರೆಗೂ ತಾತ ಒಬ್ಬರು ಮನೆ ಹತ್ರ ನಿಂತಿದ್ದು ನೋಡಿಲ್ಲ, ಒಬ್ಬರು ಸಹಾಯ ಕೇಳಿದ್ದು ನೋಡಲಿಲ್ಲ, ಅವ್ರ ವೈಯಕ್ತಿಕ ಕೆಲಸಗಳು ಅಂತಲ್ಲ. ಸೊ ಎಲ್ಲ ವಿಚಾರದಲ್ಲೂ ಅಷ್ಟೇ, ಇವತ್ತಿಗೂ ಅವರೇ ತೋಟಕ್ಕೆ ಹೋಗ್ತಾರೆ, ಕಾಯಿ ತೊಗೊಂಡು ಬರ್ತಾರೆ, ಒಬ್ಬರು ಸಹಾಯ ಕೇಳಲ್ಲ. ಸೊ ಅವರು ಬೇರೆಯವ್ರ ವಿಷಯಕ್ಕೆ ತಲೆ ಹಾಕಲ್ಲ, ಅನ್ನೆಸೆಸರಿ ಕಾಂಟ್ರವರ್ಸಸ್ಗೆಲ್ಲ ಅವ್ರು ಯಾವತ್ತೂ ಜಾಯ್ನ್ ಆಗಿದ್ದು ನಾನು ನೋಡೇ ಇಲ್ಲ. ಸೊ ನನಗೆ ಅವರ ಈ ಗುಣ ಇಷ್ಟ ಆಗ್ತಿರುತ್ತೆ. ಆ್ಯಂಡ್ ಹರ್ಷ ಕೂಡ ಇವ್ರನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಸಮ್ಟೈಮ್ಸ್ ನಂಗೆ ಹೇಳ್ತಿರ್ತಾರೆ, ಇದ್ದರೆ ತಾತನ ಥರ ಇರಬೇಕು ಅಂತ ಹೇಳಿ. ತಾತ ಅಂತೂ ಸುಮ್ಮನೆ ಅಂತೂ ಕಾಲಾರ್ಡನೂ ಮಾಡಲ್ಲ, ಮನೆ ಸುತ್ತ ಏನಾದರೂ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಹುಡ್ಕೊಂಡು ಮಾಡ್ತಿರುತ್ತೆ, ಅಥವಾ ಗಿಡಗಳೆಲ್ಲ ಹಾಕಿ ಅದನ್ನೆಲ್ಲ ನೀಟಾಗಿ ಮೇಂಟೈನ್ ಮಾಡ್ತಿರ್ತಾರೆ. ಇನ್ನು ಅನುಷಕ ಬಂದು ತಾತನ ಸ್ವಂತ ಮೊಮ್ಮಗಳೇನೆ.
ಲೈಫಲ್ಲಿ ಹುಡುಗ ಯಾವ ಥರ ಹುಡುಗ ಬೇಕು ಅಂತ ಗೊತ್ತಾ? ತಾತನ ಥರ ಹುಡುಗ ಬೇಕು.
ನಿಮ್ಮ ಮನೆಯವರು ತಾತನಂಗೆ ಇಲ್ವಾ ಬಾ.
ನಾನು ನಮ್ಮ ಅಂದ್ರೆ ಈ ರೋಡಲ್ಲಿ ಈ ಆದರ್ಶ ದಂಪತಿಗಳು ಅಂದ್ರೆ ನಮ್ಮ ಅಜ್ಜಿ ತಾತ ಅಲ್ಲಿ ನಮ್ಮ ಮನೇಲಿ ತೋರಿಸ್ತೀನಿ ಫೋಟೋ. ಅದ್ ಬಿಟ್ರೆ ಇವರು ನನಗೆ ದೇವ್ರೇ ದೇವ್ರೇ ನಂಗೆ ಏನಾದರೂ ನನಗೆ ಗಂಡ ಆಗೋನು ಈ ತಾತನ ಥರ ಇರಲಿ ಅಥವಾ ನಮ್ಮ ತಾತನ ಥರ ಇರಲಿ ಅಂತ ಕೇಳ್ಕೊತಾ ಇದ್ದೆ. ಅದಕ್ಕೆ ಅನುಷ ಕೇಳ್ತಾ ಇದ್ದಾರೆ, ನಿನ್ ಗಂಡನೂ ಈಗ ಹಂಗೆ ಸಿಕ್ಕಿಲ್ವಾ ನಿನ್ಗೆ ಬಾ ಅಂತ ಅಂದ್ಬಿಟ್ಟು. ಇವ್ರು ನಮ್ಮ ಟ್ಯೂಷನ್ ಟೀಚರ್ ಗೊತ್ತಾ ಇವರು? ಹಾಗೆಲ್ಲ ಎಷ್ಟು ಹೊಡೆದಿದ್ದಾರೆ, ಎಷ್ಟು ಹೊಡಿತಿದ್ರ ಅಕ್ಕ?
ನಾನ್ ಜಾಸ್ತಿ ಇಲ್ಲ ಅರ್ಪಿತಕ್ಕ ಅಲ್ವಾ?
ಆದರೆ ನಾನು ಜಾಸ್ತಿ ಹೊಡೆಸ್ಕೊಂಡಿಲ್ಲ. ಅದು
ನೀನ್ ಬ್ರಿಲಿಯಂಟ್ ಅಲ್ವಾ?
ಬ್ರಿಲಿಯಂಟ್ ಅಲ್ವಾ ನಾನು? ಬ್ರಿಲಿಯಂಟ್. ನನ್ನ ಮಗ ಹೆಂಗೆ ನೋಡ್ತಾನೆ.
ಅಲ್ಲ, ಈ ಕಾಲ್ನ ಕಾಲ್ ಮೇಲೆ ಹಾಕೊಂಡು ಇದನ್ನ ಇಲ್ಲಿ ಇಟ್ಕೊಂಡು ನೀನ್ ಮಾತಾಡೋದು ಕೇಳಿಸ್ಕೊಂಡು.
ಸೊ ಜೀವನದಲ್ಲಿ ನಾವು ದೊಡ್ಡವರಾಗ್ತಾ ಆಗ್ತಾ ಕೆಲವೊಂದು ಒಳ್ಳೆ ನೆನಪುಗಳೆಲ್ಲ ಮರ್ತ್ಬಿಟ್ಟಿರ್ತೀವಿ. ಸೊ ಈ ಮೂಲಕ ನನಗೆ ಎಲ್ಲ ನೆನಪುಗಳನ್ನ ಮತ್ತೆ ರೀಕಾಲ್ ಮಾಡ್ದಂಗಾಯಿತು. ಸೊ ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ನಾವಂತೂ ಬೆಳಗ್ಗೆ 11 ಗಂಟೆಯಲ್ಲಿ ಶುರು ಮಾಡಿದ್ದು, ಸಂಜೆವರೆಗೂ ಮಾತು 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 ಮಾತಲ್ಲೇ ಮುಳುಗೋಗ್ಬಿಟ್ಟಿದ್ವಿ. ಒಂಥರ ಇವತ್ತಿನ ದಿನ ಒಂಥರ ಪೀಸ್ಫುಲ್ಲಾಗಿತ್ತು.
ಒಂದು ರೌಂಡ್ ನಿದ್ದೆ ಮಾಡಾಯ್ತು ಫ್ರೆಂಡ್ಸ್. ಇವಾಗ ಅನುಷಕ ಸುಮಾರು ದಿನ ಆಯ್ತಲ್ವ ನನ್ನ ಮನೆಗೆ ಬಂದು, ಏನೇನು ತಗೊಂಡಿದ್ದೀನಿ ಅಂತೆಲ್ಲ ತೋರಿಸ್ತಾರೆ. ಇವಾಗ ಕುಕ್ಕರ್ ತಗೊಬಂದಿದಾರಂತೆ ಅನುಷಕ, ಅದಕ್ಕೆ ಈಗ ಕುಕ್ಕರ್ ನೋಡೋಕೆ ಹೋಗ್ತಾ ಇದೀವಿ.
ಸಿ, ಇದು ಅನುಷಕ ಡೈನಿಂಗ್ ಟೇಬಲ್, ಇದು ದೇವರ ಮನೆ. ಈಗ ನಾವು ಕಿಚನ್ ಹೋಗ್ತಾ ಇದ್ದೀವಿ. ನೋಡಿ, ಕುಕ್ಕರ್ ತೊಗೊಬಂದಿದ್ದಾರೆ, ಹೊಸ ಕುಕ್ಕರ್. ಇನ್ನು ಈ ಟೈಮ್ ಅನ್ನೋದು ಎಷ್ಟು ಖತರ್ನಾಕ್ ಅಲ್ವಾ, ನೋಡ್ತಾ ನೋಡ್ತಾನೆ ಚೇಂಜ್ ಆಗೋಗ್ಬಿಡುತ್ತೆ. ಮುಂಚೆ ಎಲ್ಲ ನಮ್ಮಮ್ಮ ಒಡವೆ, ಬಟ್ಟೆ, ಪಾತ್ರೆ ಅಂದರೆ ನಾನು ಸಿಕ್ಕಾಪಟ್ಟೆ ಬೈತಿದ್ದೆ. ಇವಾಗ ನಾನು ಹುಡುಗಿಯಿಂದ ಆಂಟಿಯಾಗಿ ಕನ್ವರ್ಟ್ ಆಗ್ತಾ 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 ನನಗೂ ಅದೇ ಥರ ಮೈಂಡ್ಸೆಟ್ ಶುರುವಾಗ್ತಿದೆ. ಅದರಲ್ಲೂ ಇವಾಗ ನಾನು ನನ್ನ ಕಿಚನೆಲ್ಲ ಸೆಟ್ ಮಾಡ್ಕೊಬೇಕಾಗಿದೆ. ನಾನು ಕೆಲವೊಂದು ಆನ್ಲೈನಲ್ಲಿ ನೋಡ್ತಿರ್ತೀನಿ, ಪರ್ಚೇಸ್ ಮಾಡ್ತಿರ್ತೀನಿ. ಹಾಗಾಗಿ ಅಕ್ಕ ನನಗೆ ಕೆಲವೊಂದಿಷ್ಟು ಟಿಪ್ಸ್ ಎಲ್ಲ ಕೊಡ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆ್ಯಂಡ್ ಆರ್ಗನೈಸ್ಡ್ ಆಗಿದೆ ಅಲ್ವಾ. ನನಗೂ ಅಷ್ಟೇ ಹೋಮ್ ಮೇಕಿಂಗ್ ಮಾಡೋದು ಅಂದರೆ, ಆರ್ಗನೈಸ್ ಮಾಡೋದಂತ ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ. ಯಾವುದೇ ಆಗಲಿ ಯಾರೇ ಆಗಲಿ ಹುಟ್ಟುತ್ತಾನೆ ಎಲ್ಲ ಕಲ್ತ್ಕೊಂಬಂದಿರಲ್ಲ, ಕೆಲವೊಂದನ್ನು ನೋಡಿ ಕೇಳಿ ಮಾಡಿ ಕಲಿಬೇಕು. ಬಟ್ ನನ್ನ ಲೈಫಲ್ಲಿ ಹೇಗೆ ಅಂತ ಅಂದರೆ, ನನ್ನ ಲೈಫಲ್ಲಿ ಒಂದಿಷ್ಟು ಬಂದು ಹೋಗುವಂಥ ಜನರು ಹೇಗಿರ್ತಾರೆ ಅಂದರೆ, ನಮ್ಮನ್ನೇ ನೋಡಿ ಕೆಲವೊಂದಿಷ್ಟನ್ನ ಕಲ್ತಿರ್ತಾರೆ, ತಿಳ್ಕೊಂಡಿರ್ತಾರೆ, ಸಾಲದಕ್ಕೆ ಅನುಕರಣೆ ಕೂಡ ಮಾಡ್ತಿರ್ತಾರೆ. But end of the day ಈ ಸಮಾಜದಲ್ಲಿ ಹೇಗೆ ಅಂತ ಅಂದರೆ, ನಾವು ಸಕಲ ಕಲಾ ಪಾರಂಗತರು ಅನ್ನೋ ಥರ ಸ್ವಲ್ಪ ಬಿಟ್ಟಿ ಬಿಲ್ಡಪ್ ಎಲ್ಲ ಕೊಟ್ಕೊಂಡು ಓಡಾಡ್ತಾ ಇರ್ತಾರೆ. ಬಟ್ ನನಗೆ ಅದೆಲ್ಲ ನೋಡಿದಾಗ ಕೋಪ ಬರಲ್ಲ, ನಗು ಬರ್ತಿರುತ್ತೆ. Because ಯಾವತ್ತೂ ಕಾಗೆ ಕೋಗಿಲೆ ಆಗೋಕ್ಕೆ ಸಾಧ್ಯನೇ ಇಲ್ಲ. That's okay. And ಇವಾಗ ನೋಡಿ, ಇದು ನಮ್ಮಮ್ಮ ಮತ್ತು ಅನುಷಕ್ಕ ಅವರ ಸಂಪರ್ಕ ಸೇತುವೆ. ಇಲ್ಲಿ ಅಕ್ಕ ನಿಂತು ಮಾತಾಡ್ತಾರೆ, ಅಲ್ಲಿ ನಮ್ಮಮ್ಮ ನಿಂತು ಮಾತಾಡ್ತಾರೆ.
ನಂದು ಫಸ್ಟ್ ಇಂಟ್ರೊಡಕ್ಷನ್ ನಡೆದಿದ್ದ ಜಾಗ ಇದೇನೆ.
ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಇದು ನನ್ನ ಫಸ್ಟ್ ಇಂಟ್ರಡಕ್ಷನ್ ಬ್ಲಾಗ್ ಮಾಡಿದಂಥ ಪ್ಲೇಸ್. ಅಂದರೆ ನನಗೆ ಫಸ್ಟ್ ವೀಡಿಯೋನ ಶೂಟ್ ಮಾಡಿಕೊಟ್ಟಿದ್ದು ಅನುಷಕ್ಕನೇ. ಸೊ ಹಾಗಾಗಿ ನಾನು ಇಲ್ಲಿ ಬಂದು ಶೂಟ್ ಮಾಡಿದಂಥದ್ದು. ಸೊ ಇವಾಗ ಆಚೆ ಬಂದ್ವಿ, ಅಂದರೆ ಮಕ್ಕಳು ಬರೋ ಟೈಮ್ ಆಯಿತು, ಅನುಷಕ್ಕ ಅವ್ರ ಮಕ್ಕಳು ಬರೋ ಟೈಮ್ ಆಯಿತು. ಸೊ ಯೂಶ್ವಲಿ ತಾಯಂದಿರಿಗೆ ಹಾಗೆ ಅಲ್ವಾ, ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಯಿತು ಅಂದರೆ ಮಕ್ಳಿಗೋಸ್ಕರ ವೆಯ್ಟ್ ಮಾಡೋದು. ನಮ್ಮಮ್ಮ ಅಂತೂ ಹಾಗೇನೆ 4:30 ಆಯಿತು ಅಂದರೆ ಪದೇ ಪದೇ ಆಚೆ ಬರೋದು, ನೋಡೋದು, ಬರೋವರೆಗೂ ಬಾಗ್ಲಲ್ಲೇ ಬಂದು ನಿಂತಿರ್ತಿದ್ರು. ಸೊ ಅದೆಲ್ಲ ನೆನಪಾಯಿತು. ಸೊ ಇವಾಗ ಮಕ್ಕಳು ಕೂಡ ಬಂದರು. ಅಂದರೆ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಿಗೆ ಬರ್ತಾ ಇದೆ.
ಇದ್ಯಾಕೆ ಹಿಂಗೆ ಕತ್ ಪಗಸ್ಕೊ ಬರ್ತಾವ ನಾನು? ಅಲೋಕ್.
ಸೊ ಮಕ್ಕಳು ಬರ್ತಿದ್ದಾಗೆ ನಾನು ವೀಡಿಯೋ ಮಾಡ್ತಿದ್ದೀನಿ ನೋಡಿ ಅಲರ್ಟ್ ಆಗಿಬಿಟ್ರು. ಇನ್ನು ಮನ್ವಿ ಅಲೋಕ್ ಅಂತ ಕರೆದ್ಲು ಪುಟಾಣಿನ. ಆ್ಯಕ್ಚುಲಿ ಪುಟಾಣಿ ಹೆಸರು ಅಲೋಕ್ ಅಂತ ಅಲ್ಲ, ಅವನಿಗೆ ಎ ಆಲ್ಫಾಬೆಟಿಕ್ಕಿಂದ ಬಂದಿದೆ. ಸೊ ಹಾಗಾಗಿ ಅಲೋಕ್ ಅಂತ ಕರೀತಾಳೆ. ಅಂದರೆ ಅವನ ಹೆಸರು ನಾವು ಇನ್ನೂ ರಿವೀಲ್ ಮಾಡಿಲ್ಲ, ಸ್ವಲ್ಪ ಸ್ಪೆಷಲಾಗಿ ರಿವೀಲ್ ಮಾಡೋಣ ಅಂತ ಹೇಳಿ ನನ್ನ ಹೆಸರು ಹೇಳ್ತಿಲ್ಲ ಅಂತೇಳಿ ಅವರೇ ಅಲೋಕ್ ಅಂತ ಇಟ್ಕೊಂಡು ಕರೀತಾ ಇರೋದು. ಸೊ ನೋಡ್ತಾ ಇರ್ಬೋದು ಅನುಷಕ್ಕ ಮಕ್ಕಳಿಗೆ ಕೈಕಾಲು ತೊಳೀರಿ, ಬ್ರಷ್ ಮಾಡಿ, ಫೇಸ್ ವಾಶ್ ಮಾಡಿ ಹೋಗಿ ಅಂತೆಲ್ಲ ಹೇಳ್ತಿದ್ದಾರೆ. ಸೇಮ್ ಆ್ಯಸ್ it is ನಮ್ಮ ಅಮ್ಮನೂ ಹೀಗೇನೆ ಸ್ಕೂಲಿಂದ ಬಂದ ತಕ್ಷಣ ಫೇಸ್ ವಾಶ್ ಮಾಡಿ, ಬ್ರಷ್ ಮಾಡಿ, ಕೈಕಾಲು ತೊಳೀರಿ ಅಂತ ಹೇಳ್ತಿದ್ದಿದ್ದು. ಆ್ಯಂಡ್ ಬಂದ ತಕ್ಷಣ ಸ್ನ್ಯಾಕ್ಸ್ ಎಲ್ಲ, ನಮ್ಮ ಮನೆ ಅಂತೂ ಅಪ್ಪಾಜಿ ವೆರೈಟಿ ಆಫ್ ಸ್ನ್ಯಾಕ್ಸ್ ಎಲ್ಲ ತಂದಿಡ್ತಿದ್ರು. ಸೊ ವಾವ್ ಅನಿಸುತ್ತೆ ಅದೆಲ್ಲ ನೆನಪಿಸ್ಕೊಂಡ್ರೆ, ಚೈಲ್ಡ್ಹುಡ್ ಡೇಸ್ ಎಷ್ಟು ಚೆನ್ನಾಗಿತ್ತಪ್ಪ ಅಂತ ಹೇಳಿ. ಸೊ ಅಷ್ಟರಲ್ಲಿ ಇವಾಗ ನಮ್ಮಮ್ಮ ಕೂಡ ಕಾಲ್ ಮಾಡಿ ಕರೆದ್ರು, ಬಾ ಸ್ಮೆಲ್ಲೆಲ್ಲ ಹೋಗಿದೆ, ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಅಂತ ಹೇಳಿ. ಸೊ ಇವಾಗ ಹೊರಟೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಗಾರ್ಡನ್. ಇಲ್ಲಂತೂ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ಯಾಕೆಂದರೆ ಇಲ್ಲೆಲ್ಲ ಕೂತಿ ಅಡುಗೆ ಆಟ ಆಡ್ತಿದ್ದಿದ್ದು, ಗೊಂಬೆ ಆಟ ಆಡ್ತಿದ್ದಿದ್ದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನಗೇನಂತ ಅಂದರೆ ಚಿಕ್ಕ ಮಕ್ಳ ಜೊತೆ ಚಿಕ್ಕ ಮಕ್ಕಳಾಗಿ ಬೆರೆತು ಆಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ರೀಸೆಂಟಾಗಿ ನಮ್ಮಮ್ಮ ನನ್ನ ಆಟ ಸಾಮಾನೆಲ್ಲ ಕಿತ್ತು ನೀರೊಲೆಗೆ ಹಾಕಿದ್ದು, ನನಗೆ ಅಡುಗೆ ಆಟ ಆಡೋದು ಮತ್ತು ಆ ಕಿಚನ್ ಸೆಟ್ಟೆಲ್ಲ ಎಷ್ಟು ವರ್ಷದಿಂದ ಜೋಪಾನ ಮಾಡಿಟ್ಟಿದ್ದೆ ಗೊತ್ತಾ. ಈ ಗೊಂಬೆ ಆಟ ಆಡೋದು, ಅದಕ್ಕೆಲ್ಲ ಬಟ್ಟೆ ಎಲ್ಲ ಹೊಲಿಯೋದು. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಹೀಗೆ ಮಕ್ಳ ಜೊತೆ ಕೂತು ಆಟ ಆಡ್ತೀನಿ, ಇನ್ನೂ ಇಷ್ಟು ದೊಡ್ಡವಳಾದರೂ ಮಕ್ಳ ಜೊತೆ ಕೂತು ಆಟ ಆಡ್ತೀಯ ಅಂತೇಳಿ ನಮ್ಮಮ್ಮ ನಾನು ಇಲ್ಲದಿರೋ ಟೈಮಲ್ಲಿ ಕಾಲೇಜ್ಗೆ ಹೋಗಿದ್ದಾಗ ನೀರೊಲೆಗೆ ಹಾಕ್ಬಿಟ್ಟಿದ್ರು. ಹಾಗೂ ಒಂದು 2-3 ದಿನ ಕೂತು ಅತ್ತಿದ್ದೆ, ಎಲ್ಲನೂ ಎಸ್ದ್ಬಿಟ್ಟಿದ್ಯಾ, ನೀರೊಲೆಗೆ ಹಾಕ್ಬಿಟ್ಟಿದ್ಯಾ ಅಂತ ಹೇಳಿ. ಸೊ ನಂಗೆ ಅಷ್ಟು ಇಷ್ಟ. ಈಗಲೂ ಅಷ್ಟೇ ಮಕ್ಳ ಜೊತೆ ಬೆರೆತಾಡೋದು ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಆ ಪ್ರಪಂಚನೇ ಒಂಥರ ಚೆಂದ. ಸೊ ಇವತ್ತಿನ ಇದನ್ನೆಲ್ಲ ನೋಡ್ತಿದ್ರೆ ಮಕ್ಕಳಾಗಿರೋದೇ ಚೆಂದ, ಮಕ್ಕಳಾಗೇ ಇರಬೇಕು ಅನಿಸುತ್ತೆ. ಸೊ ಈಗ ಸ್ಮೆಲ್ಲೆಲ್ಲ ಹೋಗಿತ್ತು, ನೋಡಿರ್ಬೋದು, ಹುಳ ಎಲ್ಲ ಸತ್ತು ಸತ್ತು ಹಾಗೆ ಬೀಳ್ತಾನೇ ಇದೆ.
ನಮ್ಮಮ್ಮ ಸ್ಮೆಲ್ಲೆಲ್ಲ ಕಮ್ಮಿ ಆಗಿದೆ ಅಂತ ಫೋನ್ ಮಾಡಿ ಕರೆದ್ರು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದೆ ಇವಾಗ. ತೋರಿಸ್ತೀನಿ ಕಂಬಳಿ ಹುಳ ಹೆಂಗೆ ಬೀಳ್ತಿದೆ ಅಂತ.
ಇಷ್ಟೊಂದಿದೆ ಇದು, ಅಲ್ಲೇ 2 ಸಲ ತೆಗ್ದಾಕಿದ್ಯಂತೆ, ಈಗ ಮತ್ತೆ ಬಿದ್ದಿರೋದು ಇದು.
ಅಂದರೆ ಮನೆ ಎಲ್ಲ ಕಡೆನೂ ಬೀಳಲ್ಲ, ಅಂದರೆ ನೀಟಾಗಿ ಅದು ಹಲಗೆ ಸೇವೆ ಎಲ್ಲ ನೀಟಾಗಿದೆ, ಚೆನ್ನಾಗಿದೆ. ಚೆನ್ನಾಗಿದೆ. ಅಂದರೆ ತೋರಿಸ್ತೀನಿ ಈ ಥರ. ಇದೆಲ್ಲ ನಮ್ಮ ಮುತ್ತಾತನ ಕಾಲದ್ದು. ಈ ಮನೆ ಕಟ್ಟಿ ಒಂದು 90 ವರ್ಷ ಆಗಿದೆಯಂತೆ. ಅವತ್ತಿನ ಕಾಲದಲ್ಲೇ ಇದೆಲ್ಲ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಏನು ಆ ಥರ ಏನು ಟೆನ್ಷನ್ ಏನಿಲ್ಲ. ಸೊ ಇಲ್ಲೆಲ್ಲ ಏನು ಉದ್ರಲ್ಲ, ಜಸ್ಟ್ ಇಲ್ಲಿ ಅಂಗಳದಲ್ಲಿ. ಮತ್ತು ಜಾಸ್ತಿ ಬೆಳಕು ಎಲ್ಲಿ ಬೀಳುತ್ತೆ, ಜಾಸ್ತಿ ಬೆಳಕು ಎಲ್ಲಿರುತ್ತೆ ಅಲ್ಲಿ ಕಂಬಳಿ ಹುಳಗಳು ಬೀಳ್ತದೆ. ಮತ್ತು ಮನೆ ಸುತ್ತ ಸೂರು ಕಟ್ಟಿರುತ್ತಲ್ಲ ಅಲ್ಲೆಲ್ಲ ಕಂಬಳಿ ಹುಳಗಳು ಜಾಸ್ತಿ ಇದೆ. ನಾವು ಮಲ್ಕೊಳ್ಳೋ ಕಡೆ ಏನು ಅಷ್ಟೊಂದು ಅಂದರೆ ಕಂಬಳಿ ಹುಳ ಇಲ್ಲ, ಬಟ್ ಅದು ಅದ್ರ ರೋಮ ಇರುತ್ತಲ್ವ, ಜಸ್ಟ್ ಅದೊಂಚೂರು ತಾಗಿದ್ರು ಸಾಕು ಮೈಯೆಲ್ಲ ಉರಿ ಬರುತ್ತೆ. ನಂಗೆ ಮೊದಲೇ ನಂಗಂತೂ ಅದೆಲ್ಲ ನನಗೆ ಅವೆಲ್ಲ ಟಾಲ್ರೇಟ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಎಸ್, ನೋಡೋಣ. ಔಷಧಿ ಹೊಡ್ಸಿದ್ದೆ. ಆ್ಯಕ್ಚುಲಿ ಅದು ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೊಡಿಸ್ಬೇಕು ಅಂತ, ಬಟ್ ನಮ್ಮಮ್ಮ ಅದು ಅಮ್ಮ ಅಮ್ಮ ಅಂತಾರೆ, ಹಂಗೆಲ್ಲ ಹೊಡಿಸ್ಬಾರ್ದು, ಹೊಡಿಸ್ಬಿಟ್ರೆ ಜಾಸ್ತಿ ಆಗ್ಬಿಡ್ತವೆ, ಅದಕ್ಕೆ ಹೋಗಿ ಮಾರಮ್ಮನ ದೇವಸ್ಥಾನದಲ್ಲಿ ತಂಪು ಮಾಡಿ ಬಂದರೆ ಕಮ್ಮಿ ಆಗುತ್ತೆ, ಒಂದು 9 ದಿನ ಇರುತ್ತಂತೆ, ಆಮೇಲೆ ಹೋಗುತ್ತಂತೆ ಅಂದ್ಕೊಂಡು ನಮ್ಮಮ್ಮ ಹೊಡಿಸ್ಲೇ ಇಲ್ಲ. ಸೊ ಆಲ್ರೆಡಿ ಒಂದು ವೀಕ್ ಮೇಲೆ ಆಗಿದೆ, ಬಟ್ ಹೋಗ್ತಾನೆ ಇಲ್ಲ. ಹಾಗಾಗಿ ಮನೇಲಿ ಮಗು ಇದೆ ಅಲ್ವಾ, ಸೊ ಹಾಗಾಗಿ ಇವತ್ತು ಔಷಧಿ ನಮ್ಮ ಅಂಕಲಿಗೆ ಹೇಳ್ದೆ, ನಂಗೆ ಇರೋಕ್ಕಾಗ್ತಿಲ್ಲ ಮನೆಯಲ್ಲಿ ಅಂತ ಅಂದ್ಬಿಟ್ಟು. ಸೊ ಇವಾಗ ನಮ್ಮ ಅಂಕಲ್ ಕಳಿಸಿ ಇವತ್ತು ಔಷಧಿ ಹೊಡ್ಸಿದ್ದಾರೆ. ಸೊ ಇಷ್ಟೊತ್ತುವರೆಗೂ ಅನುಷಕ್ ಅವ್ರ ಮನೆ ಬಂದ್ವಿ. ಇವಾಗ ಸ್ಮೆಲ್ಲೆಲ್ಲ ಹೋಗಿದೆ, ಹಾಗಾಗಿ ಬಂದ್ವಿ. ಸೊ ಮಲ್ಕೋಬೇಕು, ರೆಸ್ಟ್ ಮಾಡಬೇಕು. ಸ್ವಲ್ಪ ಬ್ಯಾಕ್ ಪೇನ್ ಆಗ್ತದೆ, ಕುತ್ಕೊಂಡು ಸುಮಾರು ದಿನ ಆಗ್ಬಿಟ್ಟಿತ್ತು, ತುಂಬ ದಿನದಿಂದ ಮಾತಿಗೆ ಸಿಕ್ಕಿರ್ಲಿಲ್ಲ. ಚೆನ್ನಾಗಿ ಮಾತಾಡಿದ್ವಿ, ಮಾತಾಡ್ಬಿಟ್ಟು ಹಾಗೆ ಕೂತಿದ್ವಿ, ಸ್ವಲ್ಪ ಹೊತ್ತು ಮಲಗಿದ್ವಿ. ಇವನ್ ಏನು ಗೊತ್ತಾ, ನಮ್ಮ ಮನೆಗೆ ಸುಮಾರು ಜನ ಬಂದವರೆಲ್ಲ ಹೇಳ್ತಾರೆ, ಇತ್ತೀಚೆಗೆ ರೀಸೆಂಟಾಗಿ ನಮ್ಮಮ್ಮ ತರಕಾರಿ ತಗೊಳ್ತಾ ಇದ್ರು. ಸೊ ಅವ್ರು ತರಕಾರಿ ಮಾರೋರು ಹೇಳ್ತಿದ್ರು, ನಿಮ್ಮ ಮನೆನಾ ಅಂತ ಕೇಳಿದ್ರು. ಹ್ಞೂ ಅಂತ ಅಂದಿದ್ದಕ್ಕೆ ಅವ್ರು ಹೇಳ್ತಿದ್ರು, ಈ ಮನೆ ಕಟ್ಟೋದಿಕ್ಕೆ ಮರದ ಸಾಮಾನುಗಳು ಉಪಯೋಗಿಸಿದಾರಲ್ಲ, ಇವತ್ತಿನ ಕಾಲದಲ್ಲಿ ಈ ಮನೆಗೆ ಉಪಯೋಗಿಸಿರೋ ಮರದ ಸಾಮಾನ್ ದುಡ್ಡಿನಲ್ಲಿ ಇವತ್ತಿನ ಕಾಲದಲ್ಲಿ ಮನೆ ಕಟ್ಬೋದು, ಆ ಥರ ಮರದ ಐಟಮ್ಸ್ ಈ ಮನೆಗೆ ಉಪಯೋಗಿಸಿರೋದು. ಇವಾಗ ಆ ಥರ ಎಲ್ಲ ಸಿಗೋದೇ ಇಲ್ಲ. ಮತ್ತು ಅವತ್ತಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ ನೋಡಿ ಅಂತ ಅಂದ್ಬಿಟ್ಟು. 90 ವರ್ಷ ಅಂದರೆ ಕಮ್ಮಿ ಅಲ್ವೇ ಅಲ್ಲ. ತೋರಿಸ್ತೀನಿ ಎಷ್ಟು ನೀಟಾಗಿದೆ. ಒಂದ್ಸಲ ಇಲ್ಲಿ ಜಗಲಿ ಮೇಲೆ ಒಂದಿಬ್ರು ಮೂವರು ಜನ ಕೂತಿದ್ರು, ಯಾರೋ ಬೇರೆ ಕಡೆಯವರು, ಇಲ್ಲಿ ಯಾರೋ ಇಲ್ಲಿ ಎಲ್ಲಿಗೋ ಬಂದಿದ್ರು, ಅವ್ರು ಕೂತಿದ್ರು. ಅವರು ಇದು ನೋಡ್ಬಿಟ್ಟು ಹೇಳ್ತಿದ್ರು, ಅವತ್ತಿನ ಕಾಲದಲ್ಲಿ ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಅಂದರೆ ಅವಾಗೆಲ್ಲ ವಚ್ಚು ಬರುತ್ತಲ್ಲ, ಆ ದಾರದಲ್ಲಿ ಕಟ್ತಿದ್ರಂತೆ ಈ ಥರ ಸೂರ್ ಕಟ್ಟಿಗೆ. ಬಟ್ ಅವತ್ತಿನ ಕಾಲದಲ್ಲೇ ಮೊಳೆ ಹೊಡೆಸಿದ್ದಾರೆ ಅಂದರೆ ಅವ್ರು ಎಷ್ಟು ಬುದ್ಧಿವಂತರು ಇರಬೇಡ ನೋಡಿ ಅಂತ ಅಂದ್ಬಿಟ್ಟು. ನಾನು ನಮ್ಮನೆ ಹೋಮ್ ಟೂರ್ ಮಾಡೋಣ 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 ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ. ಇತ್ತೀಚೆಗಂತೂ ನಂಗೆ ವ್ಲಾಗ್ಸು ಮಾಡೋಕ್ಕಾಗ್ತಿಲ್ಲ. ವ್ಲಾಗ್ಸ್ ಮಾಡಿದ್ರು ಈಗ ನನ್ನ ಮಗ ನನ್ನ ಕೈನೇ ಬಿಡಲ್ಲ ಅಂತಾನೆ, ಕೋಳಿ ನಿದ್ದೆ ಮಾಡ್ಕೊತಾನೆ, ಬೆಳಗ್ಗೆ ಟೈಮು ಅಷ್ಟೇ ಎತ್ಕೋಬೇಕು, ಆಟ ಆಡಿಸ್ಬೇಕು. ಸೊ ಈ ಥರನೇ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಸೊ ಹರ್ಷ ಇದ್ದರೆ ಮಾತ್ರ ನಂಗೆ ಸ್ವಲ್ಪ ಫ್ರೀ ಅಷ್ಟೇ. ಬಿಗಿನಿಂಗಲ್ಲೇ ನನಗೆ ಒಂದಿಬ್ಬರು ಮೂವರು ಜನ ಕೇಳಿದರು, ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ಹೇಳಿ. ನಾನು ಹೋಮ್ ಟೂರ್ ಮಾಡೋಕ್ಕೆ ಆಗಿಲ್ಲ, ಎಸ್ ಮಾಡ್ತೀನಿ, ತೋರಿಸ್ತೀನಿ ಒಂದಿನ.
ಬೊಮ್ಮಪ್ಪನ ಹಿಡ್ಕೊಳ್ಳಿ, ಮಾದಪ್ಪನ, ಗಣಪತಿ, ಗಣಪತಿಯ, ಗಣೇಶನ, ರಾಘವೇಂದ್ರನ, ರಾಘಪ್ಪನ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಸಾಯಿನಾಥನ, ಮಾದಪ್ಪ ಬಂದ ಬಂದ. ಓಂ ಹಿಡ್ಕೊಳ್ಳಿ.
ಎಲ್ಲೋಗಿದ್ರು ಇವರು? ಅನು ದೊಡ್ಡಮ್ಮನ ಮನೆಗೆ ಹೋಗಿದ್ದ? ದೊಡ್ಡಮ್ಮನ ಮನೆಗೆ ಯಾಕೆ ಹೋಗಿದೆ? ಸುಸ್ತಾಗ್ಬಿಟ್ಟ ಕಂದ, ಸುಸ್ತಾಗ್ಬಿಟ್ಟ, ಉಸಿರು ಬಿಡ್ತಾನೆ. ಹಿಡ್ಕಪ್ಪ. ವಾ.
ಅವನೇ ನಗಿಸ್ತಾನಂತೆ. ಬೇಡ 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 ಬೇಡ. ನನ್ನ ವ್ಲಾಗ್ಸ್ ಎಲ್ಲ ಲೇಟಾಗಿ ಬರ್ತಿರೋದಕ್ಕೆ ಕಾರಣನೇ ಇವರು. ನಾನು 5 ನಿಮಿಷ ಕಣ್ಣು ಮರೆ ಆಗೋಂಗಿಲ್ಲ, ಜೋರಾಗಿ ಕಿರ್ಚಾಡ್ತಾರೆ. ಎಡಿಟ್ ಮಾಡೋಣ ಅಂತ ಫೋನ್ ಇಟ್ಕೊಂಡು ಕೂತ್ಕೋತೀನಿ, ಶುರು ಮಾಡ್ತಾರೆ. ಇವಾಗ ನೋಡಿ ಬಸ್ ಬಿಡ್ತಾ ಇದ್ದಾರೆ. ಎಲ್ಲಿಗೆ ಹೋಗುತ್ತೆ ಇದು ಬಸ್ಸು? ಯಾವ ಊರಿಗೆ ಹೋಗುತ್ತೆ? ಮಂಡ್ಯ ಪಾಂಡವಪುರಕ್ಕೆ ಹೋಗ್ತಾ ಇದೆ ಬಸ್ಸು. ಬನ್ನಿ ಬನ್ನಿ. ಇದೊಂದು ಫ್ರೆಂಡ್, ಇದು ಚುಬ್ಬಿ ಅಂತ. ಚುಬ್ಬಿ ಬಿಟ್ಟಿರಲ್ಲ ಇವಾಗ ಅವರು, ಚುಬ್ಬಿನೇ ಇರಬೇಕು ಜೊತೆನಲ್ಲಿ. ಕೊಡು ಮಗ್ನೆ, ನಂದಲ್ಲ ಅದು. ಕೊಡಮ್ಮ, ಕೊಡು ಕಂದ, ನಂದಲ್ಲ ಅದು. ಅವಂದಂತೆ ಕೊಡಲ್ಲಂತೆ ಅದನ್ನ. ಗಲಾಟೆ ಮಾಡಬಾರ್ದು ಕಂದ, ಜಾನು ಅಲ್ಲ ನೀನು, ನನ್ನ ಪುಟ್ಟ ಜಾನು ಅಲ್ಲ. ಹೀಗೆ ಎಡಿಟ್ ನಾನು ವ್ಲಾಗ್ಸ್ ಎಲ್ಲ ಬೇಗ ಬೇಗ ಹಾಕಬೇಕು ಅಂತ ಅನ್ಕೋತೀನಿ. ನನ್ನ ಮಗ ಯಾವಾಗಲೂ ಹಿಂಗೆ ಅವನಿಗೆ ಆಟ ಆಡಿಸ್ತಾ ಇರಬೇಕು, ಸೊ ಹಾಗಾಗಿ ಲೇಟ್ ಆಗ್ತಾನೇ ಇದೆ. ನಾನೇನಾದರೂ ಒಂದು 5 ನಿಮಿಷ ಈ ಥರ ತೊಟ್ಲಿಗೆ ಮಲಗಿಸಿ ಎಡಿಟ್ ಮಾಡೋಣ ಅಂತ ಹೋದರೆ ಸಾಕು, ಸೌಂಡ್ ಶುರು ಮಾಡ್ತಾರೆ. ಗಲಾಟೆ ಮಾಡಬಾರ್ದು ಕಂದ, ಚುಪ್, ಕೀಪ್ ಕ್ವೈಟ್. ಚುಪ್ಪಿ ಎತ್ಕೊಂತೀನಿ ನಾನೀಗ, ಎತ್ಕೊಳ್ಳ? ನಂದು ತಾನೇ ಚುಬ್ಬಿ, ಕೊಡು ನನ್ನ ಚುಬ್ಬಿ ಕೊಡು, ಚುಬ್ಬಿ ಕೊಡೆ ನಂದು, ಕೊಡಮ್ಮ, ನಂದು ತಾನೇ ಚುಬ್ಬಿ, ಕೊಡು ಕಂದ. ಹಾಂ, ಕೊಡಲ್ಲಂತೆ ನನಗೆ, ನಂದು ತಾನೇ ಚುಬ್ಬಿ, ಯಾಕೆ ಕೊಡಲ್ಲ ನೀನು? ಯಾಕೆ ಕೊಡಲ್ಲ? ಕೊಡಮ್ಮ, ಕೊಡಪ್ಪ. ಆಯಿತು, ಗಲಾಟೆ ಮಾಡಬಾರ್ದು ಇವಾಗ, ಗಲಾಟೆ ಮಾಡಬಾರ್ದು ಕಂದ.